ನಾಯಿಂದ್ರಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ. ಚಿಂತಾಮಣಿ ತಾಲೂಕಿನ ನಾಯಿಂದ್ರಹಳ್ಳಿ ಗ್ರಾಮದಲ್ಲಿ ಒಂಬತ್ತು ದೇವರುಗಳಿಗೆ ಉತ್ತಮ ಮಳೆ ಬೆಳೆಯಗಾಗಿ ಪ್ರಾರ್ಥಿಸಿ ಶ್ರದ್ಧಾ ಭಕ್ತಿಗಳಿಂದ ತಂಬಿಟ್ಟಿನ ದೀಪೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಅದರಲ್ಲೂ ವಿಶೇಷವಾಗಿ ದೀಪಗಳನ್ನು ಹೊತ್ತ ಮಹಿಳೆಯರು ಈ ವರ್ಷ ಉತ್ತಮ ಮಳೆ ಬೆಳೆ ಬರಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿ ತಮ್ಮ ತನು ಮನ ಧನ ಅರ್ಪಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ವಿಶೇಷವೇನೆಂದರೆ ತಮಟೆ ವಾದಕ್ಕೆ ಇಲ್ಲಿ ಮನಸೋತಿರ್ತಕ್ಕಂಥ ಪುಟಾಣಿ ಮಕ್ಕಳು ತಮಟೆ ಶಬ್ದಕ್ಕೆ ಕುಣಿದು ಕುಪ್ಪಳಿಸುತ್ತಾ ಎಲ್ಲರ ಗಮನ ಸೆಳೆದರು. ದೀಪೋತ್ಸವ ಮೆರವಣಿಗೆಯಲ್ಲಿ ತೆರಳುವಾಗ ತಮ್ಮ ಮನೆಯ ದೀಪ ಆಕರ್ಷಣೀಯವಾಗಿರಬೇಕೆಂದು ವಿಶಿಷ್ಟ ಶೈಲಿಯಲ್ಲಿ ಹೂವಿನ ಅಲಂಕಾರದೊಂದಿಗೆ ಬುಟ್ಟಿಗಳನ್ನು ಎಣೆದು ಅಲ್ಲಿ ಹೂಗಳಿಂದ ಅಲಂಕರಿಸಿ ದೇವರಿಗೆ ಆರತಿ ಬೆಳಗುವುದು ನೋಡಲು ಸುಂದರ ನೋಟದಂತೆ ಕಾಣುತ್ತಿತ್ತು.
ಜಯ ಇಂದಿರಾರಮಣ ಗೋವಿಂದೋ, ಲಕ್ಷ್ಮೀ ರಮಣ ಗೋವಿಂದೋ.
ವರ್ಷಗಳಿಂದ ನಮ್ಮೂರಲ್ಲಿ ಯಾವುದೇ ದೇವತಾ ಕಾರ್ಯಗಳು ಮಾಡಿರಲಿಲ್ಲ. ಈಗ ಹೊಸದಾಗಿ ಪೋತ್ಲೇಶ್ವರ ಸ್ವಾಮಿ ಗುಡಿಯನ್ನು ನಿರ್ಮಿಸಿ ಅದಕ್ಕೆ ನಾವು ದೀಪಗಳ ಥರ ಮಾಡಿ ಒಂಬತ್ತು ದೇವರುಗಳಿಗೆ ದೀಪ ಹರಕೆ ತೀರಿಸ್ತಾ ಇದ್ದೀವಿ. ಮತ್ತು ಊರೆಲ್ಲ ಶಾಂತಿ ನೆಲೆಸಲಿ ಅಂತೇಳಿ ಒಂದು ಈ ಒಂದು ದೈವ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಫಸ್ಟ್ನಲ್ಲಿ ಸಾಸಲಮ್ಮ, ರಾಮರ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ, ವೆಂಕಟರಮಣ ಸ್ವಾಮಿ, ನರಸಿಂಹ ಸ್ವಾಮಿಗೆ ಇವತ್ತು, ನಾಳೆ ಗಂಗಮ್ಮನಿಗೆ, ಪೋತ್ಲೇಶ್ವರ ಸ್ವಾಮಿಗೆ, ಚೌಡೇಶ್ವರಮ್ಗೆ, ಮುನೇಶ್ವರ ಸ್ವಾಮಿಗೆ ದೀಪಗಳು ಮಾಡಿ ಇದು ಮಾಡ್ತಾ ಇದ್ದೀವಿ. ಜೊತೆಗೆ ದಸರಾ ಮತ್ತು ದೀಪಾವಳಿ ಹಬ್ಬ ಶುಭಾಶಯಗಳನ್ನು ಕೋರ್ತಾ ನಾಳೆ ಸಮರ್ಪಣೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.